ಮತ್ತೆ ಇವರು ಚುನಾವಣೆ ಪ್ರಚಾರಕ್ಕೆ ಬರ್ತಾ ಇದ್ದಾರೆ ನಾಚಿ ಆಗಬೇಕು ಯಾವ ಮುಖ ಇಟ್ಕೊಂಡು ಓಟ್ ಕೇಳಕ್ ಬಂದ ಯಾವ ಮುಖ ಇಟ್ಕೊಂಡು ಇವತ್ತು ನೋಟ್ ಓಟ್ ಅನ್ನ ಕೇಳಲಿಕ್ಕೆ ಇವ್ರು ಬರ್ತಾ ಇದಾರೆ ಇವರಿಗೆ ಒಂದೇ ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡಲಿಕ್ಕೆ ಯೋಗ್ಯತೆ ಇಲ್ಲ ಹೇಳಿದ್ರು ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಯಾರ್ಯಾರು ಉದ್ಯೋಗ ಕೊಟ್ರ ಉದ್ಯೋಗಕ್ಕೆ ಪಕಟ ಮಾರಕ್ಕೆ ಹೋಗಂದ್ರು ಅಂದ್ರೆ ಬಡ್ಡಿ ಮಾಡಾಕ ಹೋಗಂದ್ರು ನಾಚಿಗೆ ಆಗ್ಬೇಕು ಇನ್ನು ಅವ್ರ ಯಾರ ವಿದ್ಯಾರ್ಥಿಗಳು ಯುವಕರು ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಳಕ್ ಬಿಡಿಬೇಕು ನಾಚಿಗೆ ಬರ್ಬೇಕ್ರಿ ಇದು ಸಣ್ಣ ಕೆಲ್ಸನ ಎರಡು ಕೋಟಿ ಉದ್ಯೋಗ ಒಂದು ವರ್ಷಕ್ಕೆ ಕೊಡ್ತೀನಿ ಅಂದು ಹತ್ತು ವರ್ಷದೊಳಗೆ ಇವತ್ತು ನನಗನ್ಸಿನ ಮಟ್ಟಿಗೆ ಇಪ್ಪತ್ತು ಕೋಟಿ ಉದ್ಯೋಗ ಆಗ್ಬೇಕಾಗಿತ್ತು ಮಕ್ಕಳು ಯುವಕರಿಗೆ ನಾವು ಅದನ್ನೇ ಮಾತುಕೊಟ್ಟಿದೀವಿ ಸನ್ಮಾನ್ಯ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿ ಅವರು ಒಂದೇ ಮಾತನ್ನ ಹೇಳಿದ್ರು ನಾವು ಐದು ಗ್ಯಾರಂಟಿಯನ್ನು ಕೊಡ್ತೀವಿ ನಮ್ಮಲ್ಲಿ ಕೆಲಸ ಮಾಡ್ರಿ ಅಂತಂದು